ಗಂಡಾನೆಗಳಿಗೆ ಕೊರತೆ ಇಲ್ಲ ಇಲ್ಲಿ. ಈಗ ಭೀಮನ್ಗೆ ಹೇಳಿದ್ರಿ ವಯಸ್ಸು ಚಿಕ್ಕದು, ಹತ್ತು ಹದಿನೈದು ವರ್ಷ ಅವ್ನು ಕಂಟಿನ್ಯೂಸ್ ಆಗಿ ಬಂದಾಗ ಏನಾಗುತ್ತೆ, ಅವನು ಎಲ್ಲದಕ್ಕೂ ಇಲ್ಲಿ ಅಡ್ಜಸ್ಟ್ ಆಗಿ ಹೋಗ್ತಾನೆ. ಈಗ ಅಭಿಮನ್ಯು ಇವತ್ತು ಅಂಬಾರಿ ಹೊರ್ತಾ ಇದ್ದಾನೆ, ಆದರೆ ಅವ್ನು ಬಂದದ್ದು ಎಷ್ಟು ವರ್ಷದಿಂದ? ನಾನು ದ ಎರಡು ಸಾವಿರನೇ ಇಸ್ವಿಲಿ ಬರೋಕ್ಕೂ ಮೊದಲಿಂದನೂ ಬರ್ತಾ ಇದ್ದಾನೆ. ಇವ Bheema ಆನೆನೂ ಅಷ್ಟೇ, ಟೈಗರ್ ಕ್ಯಾಪ್ಚರ್ಗೆ ಭಾರಿ ಒಳ್ಳೆ ಆನೆ, ಎದುರಲ್ಲ ಅದನ್ನು. ವಯಸ್ಸು ಚಿಕ್ಕದಿರ್ಬೋದು ಬಟ್ ಎದುರಲ್ಲ. ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಆದಾಗ ಆನೆಗಳನ್ನ ಓಡಿಸೋದಿರ್ಬೋದು, ಕ್ಯಾಪ್ಚರ್ಗೂ ಕೂಡ ಇತ್ತು ಇನ್ಮೇಲೆ ಉಪಯೋಗಿಸ್ಕೊತಾ ಇದ್ದಾರೆ ಅನ್ಸುತ್ತೆ ಈಗ. ಸೊ ಹಾಗಾಗಿ ಮುಂದೆ ಭಾರಿ ಫ್ಯೂಚರ್ ಇದೆ. ಮಹೇಂದ್ರ ಅಂತ ಇನ್ನೊಂದು ಬಂದಿದೆ, ಅದು ತುಂಬ ಒಳ್ಳೆ ಆನೆ. ಈಗ ಲಾಸ್ಟ್ ಇಯರ್ ನಾನು the Srirangapatna ದಸರಾಕ್ಕೆ ಹೋಗಿ ಪಾರ್ಟಿಸಿಪೇಟ್ ಮಾಡ್ತೀನಿ, ತುಂಬ ಖುಷಿ ಆಯ್ತು ನನಗೆ. ನನಗೆ ಅವತ್ತೇನಿಸ್ತು, ಮೋಸ್ಟ್ಲಿ ಅದು ಅರ್ಜುನ ಅಭಿಮನ್ಯು ನಂತರ ಸ್ಥಾನದಲ್ಲಿ ಅದು ಬರ್ಬೋದು. ಅದ್ರ ಹೈಟು, ಪರ್ಸ್ನಾಲಿಟಿ, ಅದು ನಡೀತಕ್ಕಂಥ ರೀತಿ, ಸೊ ಎಲ್ಲವೂ ನೋಡಿದ್ರೆ ಖುಷಿ ಆಗ್ತದೆ.
ಕಂಜನ್ ಅಂತೇಳಿ, ಮತ್ತೆ ಅದ್ ಬಿಟ್ರೆ ಈಗ ಮಾಮೂಲಿ ಧನಂಜಯನು ಇದ್ದಾನೆ ಅದ್ರ ಜೊತೆಗೆ. ಈಗ ಮತ್ತೊಂದು ಇನ್ನೊಂದು ಹೊಸದಾಗಿ Bheema ಇದ್ದಾನೆ. Bheema ಈಗ ಇನ್ನು ಮರಿ, ಬಟ್ ಫ್ಯೂಚರ್ಗೆ ಹೇಗೆ ಈ ಆನೆಗಳಿಗೆ?
ಅಲ್ಲಿ ಏನಾಗುತ್ತೆ, ನಮ್ಮಲ್ಲಿ ಗಂಡಾನೆಗಳಿಗೆ ಕೊರತೆ ಇಲ್ಲ ಇಲ್ಲಿ. ಆದರೆ ಅವಕ್ಕೆ ಸರಿಯಾದ ರೀತಿಯಲ್ಲಿ ತರಬೇತಿ ಕೊಟ್ಟು ಅವನ್ನ ಹತ್ತಾರು ವರ್ಷ ನಾವು ಬಳಸ್ಕೊಳ್ತಾನೆ ಇದ್ರೆ ರೆಗ್ಯುಲರ್ ಆಗಿ ಒಂದು ಪ್ರೌಢಾವಸ್ಥೆಗೆ ಬಂದಾಗ, ಈಗ ಭೀಮನ್ಗೆ ಹೇಳಿದ್ರಿ ವಯಸ್ಸು ಚಿಕ್ಕದು, ಹತ್ತು ಹದಿನೈದು ವರ್ಷ ಅವ್ನು ಕಂಟಿನ್ಯೂಸ್ ಆಗಿ ಬಂದಾಗ ಏನಾಗುತ್ತೆ, ಅವನು ಎಲ್ಲದಕ್ಕೂ ಇಲ್ಲಿ ಅಡ್ಜಸ್ಟ್ ಆಗಿ ಹೋಗ್ತಾನೆ, ಬೆರ್ತು ಹೋಗ್ತಾನೆ. ಆವಾಗ ಅವನಿಗೇನು ಅಂತ ಅನ್ಸಲ್ಲ. ಈಗ ಅಭಿಮನ್ಯು ಇವತ್ತು ಅಂಬಾರಿ ಹೊರ್ತಾ ಇದ್ದಾನೆ, ಆದರೆ ಅವ್ನು ಬಂದದ್ದು ಎಷ್ಟು ವರ್ಷದಿಂದ? ನಾನು ದ ಎರಡು ಸಾವಿರನೇ ಇಸ್ವಿಲಿ ಬರೋಕ್ಕೂ ಮೊದಲಿಂದನೂ ಬರ್ತಾ ಇದ್ದಾನೆ. ಅವ್ನು ಗಾಡಿ ಆನೆ ಯಾಕೆ ಕೆಲಸ ಮಾಡ್ತಾ ಇದ್ದ. ಎಲಿಫೆಂಟ್ ನೀವು ಕರ್ನಾಟಕ ವಾದ್ಯಗೋಷ್ಠಿ ನಿಮಗೂ ಗೊತ್ತು, ಎರಡು ಸಾವಿರದ ಹದಿನೈದರವರೆಗೂ ಅದು ಇದೇ ಗಾಡಿ ಆನೆಯಾಗಿ ಇದೇ ಆ ಇದನ್ನ ಡ್ರ್ಯಾಗ್ ಮಾಡ್ಕೊಂಡು ಹೋಗ್ತಾ ಇತ್ತು. ಆವಾಗ ಕಾರಣಾಂತರಗಳಿಂದ ಸ್ವಲ್ಪ ಬಾಡಿ ದಪ್ಪ ಆದ್ರಿಂದ ರಾಡು ಉಜ್ಜಿತು, ಸ್ವಲ್ಪ ಗಾಯ ಆಯಿತು ಅನ್ನೋ ಒಂದು ಕಾರಣ ಇಟ್ಟು ನಾವು ಅದನ್ನು ನಿಲ್ಲಿಸ್ತೀವಿ ಅಷ್ಟೇ. ಸೊ ಅದು ಬಿಟ್ಟರೆ ಲೆಕ್ಕ ಹಾಕಿ ಅಂಬಾರಿ ಈಗ ಹೊರ್ತಾ ಇದ್ದಾನೆ ಅವನು. ಸೊ ಅಂದರೆ ಆಲ್ಮೋಸ್ಟ್ ಇಪ್ಪತ್ತೈದು ವರ್ಷಕ್ಕೂ ಹೆಚ್ಚು ವರ್ಷಗಳಿಂದ ಬಂದು ಕಳೆದ ಮೂ ಎರಡು ವರ್ಷದಿಂದ ಅವನು ಅಂಬಾರಿನೂ ಹೊರ್ತಾ ಇದ್ದಾರೆ. ಹಂಗೆ ಅಭ್ಯಾಸ ಮಾಡ್ತಾ ಇರಬೇಕು, ಪ್ರತಿ ವರ್ಷ ಒಂದು ಎರಡು ಹೊಸ ಆನೆ ಹಾಕತ್ತಾ ಇರಬೇಕು, ಅವಕ್ಕೆ ತರಬೇತಿಯನ್ನು ಕೊಡ್ತಾ ಇರಬೇಕು. ಮರಳು ಮೂಟೆ ಒರೆಸೋದಿರ್ಬೋದು, ಮರದ ಔದವನ್ನು ಕಟ್ಟೋದಿರ್ಬೋದು. ಸೊ ಅದೇನಾಗ್ತವೆ, ಟ್ರೈನಪ್ ಆಗ್ತಾ ಹೋಗ್ತವೆ. ಸೊ ಟ್ರೈನಪ್ ಎಷ್ಟು ಮಾಡ್ತೀರಿ ಅಷ್ಟು ಒಳ್ಳೇದು.
ಆಕ್ಚುಲಿ ಸಿಕ್ಕಿದ್ದು ಅರಣ್ಯ ಇಲಾಖೆಯವರು ಮತ್ತೆ ವೈದ್ಯರೆಲ್ಲ ನೋಡ್ಕೊಂಡ್ರು ಅನ್ನೋದೊಂದು ಇದಿದೆ. ಆರು ತಿಂಗಳು ಮರಿಲಿ ತಂದೆ ತಾಯಿ ಕಳ್ಕೊಳ್ಳುತ್ತೆ, ಅವಾಗ ಊರವರು ಅದನ್ನ ನೋಡಿ ಊರ್ಗ್ ಬಂದಿರುತ್ತೆ ಭೀಮನ್ ಕೊಲ್ಲಿ ಅಂತೇಳಿ. ಸೊ ಅದ್ರ ಕತೆ ಏನು ಡಾಕ್ಟರ್? ಆ ಭೀಮನ್
ಇಲ್ಲ, ಅದು ಏನಾಗುತ್ತೆ, ನಾಗರಹೊಳೆಯಲ್ಲಿ ನಡೆದಿರೋದು, ನಾಗರಹೊಳೆಯಲ್ಲಿ ನಾನು ಇರಲಿಲ್ಲ ಅವಾಗ. ಸೊ ಹಾಗಾಗಿ ನಾನು ಬಂಡೀಪುರದಲ್ಲಿ ಇದ್ದದ್ರಿಂದ ಸೊ ಅದು ನಿಮ್ಗೆ ಹೆಂಗೆ ವಿಷಯ ಗೊತ್ತು ಅಷ್ಟು ಮಾತ್ರ ಗೊತ್ತು. ಬಟ್ ಆನೆ ಬಗ್ಗೆ ಮಾತ್ರ ಚೆನ್ನಾಗಿ ಗೊತ್ತು. ಯಾಕೆಂದರೆ ನಾವು ಇವ Bheema ಆನೆನೂ ಅಷ್ಟೇ, ಟೈಗರ್ ಕ್ಯಾಪ್ಚರ್ಗೆ ಭಾರಿ ಒಳ್ಳೆ ಆನೆ, ಎದುರಲ್ಲ ಅದನ್ನು. ವಯಸ್ಸು ಚಿಕ್ಕದಿರ್ಬೋದು ಬಟ್ ಎದುರಲ್ಲ. ಸೊ ಅಷ್ಟು. ಆಮೇಲೆ ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಆದಾಗ ಆನೆಗಳನ್ನ ಓಡಿಸೋದಿರ್ಬೋದು, ಕ್ಯಾಪ್ಚರ್ಗೂ ಕೂಡ ಇತ್ತು ಇನ್ಮೇಲೆ ಉಪಯೋಗಿಸ್ಕೊತಾ ಇದ್ದಾರೆ ಅನ್ಸುತ್ತೆ ಈಗ. ಸೊ ಹಾಗಾಗಿ ಮುಂದೆ ಭಾರಿ ಫ್ಯೂಚರ್ ಇದೆ ಅದಕ್ಕೆ.
Bheema
ಅದಕ್ಕೂ ಅಷ್ಟೇ ಮಹೇಂದ್ರ ಅಂತ ಇನ್ನೊಂದು ಬಂದಿದೆ, ಅದು ತುಂಬ ಒಳ್ಳೆ ಆನೆ. ಈಗ ಲಾಸ್ಟ್ ಇಯರ್ ನಾನು the Srirangapatna ದಸರಾಕ್ಕೆ ಹೋಗಿ ಪಾರ್ಟಿಸಿಪೇಟ್ ಮಾಡ್ತೀನಿ, ತುಂಬ ಖುಷಿ ಆಯ್ತು ನನಗೆ. ನನಗೆ ಅವತ್ತೇನಿಸ್ತು, ಮೋಸ್ಟ್ಲಿ ಅದು ಅರ್ಜುನ ಅಭಿಮನ್ಯು ನಂತರ ಸ್ಥಾನದಲ್ಲಿ ಅದು ಬರ್ಬೋದು.
ಮಹೇಂದ್ರ.
ಒಳ್ಳೆ ಆನೆ ಇದೆ ಅದು. ಅದ್ರ ಹೈಟು, ಪರ್ಸ್ನಾಲಿಟಿ, ಅದು ನಡೀತಕ್ಕಂಥ ರೀತಿ, ಸೊ ಎಲ್ಲವೂ ನೋಡಿದ್ರೆ ಖುಷಿ ಆಗ್ತದೆ.
ಡಾಕ್ಟ್ರೆ, ಈ ಮಾವು.